ANMR ನ್ಯೂಸ್ಗೆ ಸ್ವಾಗತ. ಪ್ರಗತಿ ಶಾಲೆಯಲ್ಲಿ ಶಿಶುವಿಹಾರ ಕೇಂದ್ರದ ದಾಖಲಾತಿ ಪ್ರಾರಂಭ. ಚಿಂತಾಮಣಿ ನಗರದ MG ರಸ್ತೆಯ ಆದರ್ಶ ಚಿತ್ರಮಂದಿರದ ಪಕ್ಕದಲ್ಲಿರುವ ನಗರದ ಪ್ರತಿಷ್ಠಿತ ವಿದ್ಯಾಸಂಸ್ಥೆಯಾದ ಪ್ರಗತಿ ಶಾಲೆಯಲ್ಲಿ ಇದೀಗ 4 ತಿಂಗಳ ಶಿಶುವಿಹಾರ ಕೇಂದ್ರವನ್ನು ಪ್ರಾರಂಭ ಮಾಡಿದ್ದು, ದಾಖಲಾತಿಗಳನ್ನು 2024-25ನೇ ಸಾಲಿಗೆ ಡಿಸೆಂಬರ್ 26ರಿಂದ ಪ್ರಾರಂಭಿಸಲಾಗಿದೆ. 4 ತಿಂಗಳಲ್ಲಿ ಸದರಿ ಶಿಶುವಿಹಾರದ ಕೇಂದ್ರದಲ್ಲಿ ಹೊಸ ಹೊಸ ಹಾಗೂ ಉತ್ಕೃಷ್ಟ ಶಿಕ್ಷಣ ಅನುಭವ, ಸಾಮಾಜಿಕ ಚಿತ್ರಕಲೆಯ ಅಭ್ಯಾಸ, ಹೊಸ ಹೊಸ ಸಾಧನಗಳ ಅನುಭವ, ಶಿಕ್ಷಣ ತಂತ್ರಾಂಶಗಳ ಮೂಲಕ ವಿದ್ಯಾರ್ಥಿಗಳನ್ನು ಸಾಕಷ್ಟು ಸಾಮರ್ಥ್ಯಶಾಲಿಗಳನ್ನಾಗಿ ಮಾಡಲು ಶಾಲೆಯ ಮುಖ್ಯಸ್ಥರು ಮತ್ತು ಶಿಕ್ಷಕರು ಸಹ ಕಾರ್ಯನಿರ್ವಹಿಸಲಿದ್ದಾರೆ. ಇನ್ನೇಕೆ ತಡ? LKG, UKG ಮತ್ತು 1ರಿಂದ 10ನೇ ತರಗತಿಗಳಿಗೆ ದಾಖಲಾತಿ ಪ್ರವೇಶದ ಅರ್ಜಿಗಳನ್ನು ಸ್ವೀಕರಿಸಲಾಗುತ್ತಿದೆ. ಕೂಡಲೇ ಸಂಪರ್ಕಿಸಿ. ಪ್ರಗತಿ ಶಾಲೆ, MG ರಸ್ತೆ, ಆದರ್ಶ ಚಿತ್ರಮಂದಿರದ ಬಳಿ, ಚಿಂತಾಮಣಿ. ಉಪಚುನಾವಣೆಯಲ್ಲಿ ಗೆದ್ದ ಮಹಮದ್ ಶಫೀಕ್‌ರವರನ್ನು ಸನ್ಮಾನಿಸಿದ ಉನ್ನತ ಶಿಕ್ಷಣ ಸಚಿವ ಡಾ.MC. ಸುಧಾಕರ್. ಚಿಂತಾಮಣಿ ನಗರದ ವಾರ್ಡ್ ನಂಬರ್ 18ರ ಕೀರ್ತಿನಗರದ ವಾರ್ಡಿನ ನಗರಸಭಾ ಸದಸ್ಯ ಸ್ಥಾನದ ಉಪಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಮೊಹಮ್ಮದ್ ಶಫೀಕ್‌ರವರು ಅತಿ ಹೆಚ್ಚಿನ ಮತಗಳಿಂದ ಜಯಭೇರಿ ಬಾರಿಸಿದ ಹಿನ್ನೆಲೆಯಲ್ಲಿ ಉನ್ನತ ಶಿಕ್ಷಣ ಸಚಿವರಾದ ಡಾ.MC. ಸುಧಾಕರ್ ಅವರು ಸನ್ಮಾನಿಸಿ ಗೌರವಿಸಿದರು. ಅವರು ನಗರದ ಮಾಳಪ್ಪಲ್ಲಿಯ ಅವರ ನಿವಾಸಕ್ಕೆ ಭೇಟಿ ನೀಡಿದ ಮೊಹಮ್ಮದ್ ಶಫೀಕ್‌ರವರನ್ನು ಅಭಿನಂದಿಸಿ ಮಾತನಾಡಿದ ಸಚಿವರು, ನಗರದಲ್ಲಿ ಅಭಿವೃದ್ಧಿಗೆ ಹೆಚ್ಚು ಆದ್ಯತೆ ನೀಡಲು ನಿಶ್ಚಯಿಸಿದ್ದು, ಮುಂದಿನ ತಿಂಗಳಿನಲ್ಲಿ ನಗರದ ವಿವಿಧ ವಾರ್ಡ್ಗಳ ಅಭಿವೃದ್ಧಿ ಕಾಮಗಾರಿಗಳಿಗೆ ಗುದ್ದಲಿ ಪೂಜೆ ಸಹ ಚಾಲನೆ ನೀಡಲಾಗುವುದು ಎಂದು ವಿವರಿಸಿದರು. ಈ ಸಂದರ್ಭದಲ್ಲಿ ಮುಖಂಡರಾದ ಡಾಕ್ಟರ್ ವಜೀರ್ ಅಹಮದ್, ವಕೀಲ ಮೊಹಮ್ಮದ್ ಮುಬಾರಕ್, ಶಾಕಲ್ ಚಾಂದ್ ಪಾಷಾ, ನಿಸಾರ್ ಶಾ, MKB ಸ್ಕೂಲ್ನ ಖಾನ್, ವಾಜಿದ್ ಬೇಗ್, ಇಮ್ತಿಯಾಜ್ ಪಾಷಾ, ಅಬ್ದುಲ್ ಖಾದರ್, ಆರಿಫ್ ಪಾಷಾ, AC Mujeed Pasha, Farooq Ahmed, Babjan, BP Maula, Tabrez Pasha, Tajmal Pasha, KP Sadiq Pasha, Atiq Ahmed, Sadiq Ahmed, Saifulla, Sadiq Pasha, ನಗರಸಭಾ ಸದಸ್ಯ ಹರೀಶ್, ಅಕ್ರಮ್ ಪಾಷಾ, ವಾಸಿಂ, ಖಾಜಾ, ಸದ್ದಾಂ, ಅರ್ಫಾತ್, ಅಕ್ರಮ್ ಖಾನ್, ಅಜರ್, ಅವೇಜ್, ತೌಫಿಕ್, ಜಮೀರ್ ಸೇರಿದಂತೆ ಮತ್ತಿತರರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
అన్న, కొంచెం వెనక్కి వచ్చేయండి అట్లా.
ముబారక్.
ముబారక్.
సినా, కొంచెం వెనక్కి రా సినా.
ಚಿಂತಾಮಣಿ ನಗರಸಭೆಯ ವಾರ್ಡ್ ನಂಬರ್ 18ಕ್ಕೆ ನಡೆದಂಥ ಉಪಚುನಾವಣೆ, ಆ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷದ ಪರವಾಗಿ ಮಾಜಿ ನಗರಸಭಾ ಸದಸ್ಯರಾಗಿದ್ದಂಥ ಮೊಹಮ್ಮದ್ ಶಫೀಕ್ ಅವರು ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಿದರು. ಚುನಾವಣೆ ಭಾಳಷ್ಟು ಇವತ್ತು ಕಾಂಗ್ರೆಸ್ ಪಕ್ಷದ 7 ತಿಂಗಳ ಅಧಿಕಾರ ಬಂದ ನಂತರ 5 ಗ್ಯಾರಂಟಿಗಳನ್ನು ಜಾರಿ ಮಾಡಿರ್ತಕ್ಕಂಥ ಸಂದರ್ಭದಲ್ಲಿ ಈ ಚುನಾವಣೆ ಬಂದಿದೆ. ಮತ್ತು ಆ ಭಾಗದ ಮತದಾರರು, ವಾರ್ಡ್ ನಂಬರ್ 18ನ ಮತದಾರರು ಕಾಂಗ್ರೆಸ್ ಪಕ್ಷದ ಮೇಲೆ ಭಾಳ ಹೆಚ್ಚಿನ ಒಂದು ನಂಬಿಕೆ ಇಟ್ಕೊಂಡು, ವಿಶ್ವಾಸ ಇಟ್ಕೊಂಡು ಮೊಹಮ್ಮದ್ ಶಫೀಕ್ ಅವರಿಗೆ ಅತಿ ಹೆಚ್ಚಿನ ಬಹುಮತದಿಂದ ಗೆಲ್ಲಿಸ್ಕೊಟ್ಟಿದ್ದಾರೆ. ನಾನು ಆ ಭಾಗದ ಮತದಾರರಿಗೆ ಕಾಂಗ್ರೆಸ್ ಪಕ್ಷದ ಪರವಾಗಿ ಅವರೆಲ್ಲರಿಗೂ ನಾನು ನನ್ನ ಹೃತ್ಪೂರ್ವಕವಾದಂಥ ಧನ್ಯವಾದಗಳನ್ನು ತಿಳಿಸ್ಲಿಕ್ಕೆ ಬಯಸ್ತೇನೆ. ಈ ಚುನಾವಣೆಯಲ್ಲಿ ಭಾಳಷ್ಟು ಜನ ನೇರವಾಗಿ ಮತ್ತು ಪರೋಕ್ಷವಾಗಿ ಶಫೀಕ್ ಅವರ ಗೆಲುವಿಗೆ ಸಹಕಾರ ಕೊಟ್ಟಿದ್ದಾರೆ. ಮುಖ್ಯವಾಗಿ ಶಫೀಕ್ ಅವರ ಕುಟುಂಬದ ಎಲ್ಲ ಸದಸ್ಯರು, ಅವರ ಸಂಬಂಧಿಕರು ಎಲ್ಲರೂ, ಅವರ ಆ ಭಾಗದ ಹಿಂದಿನ ನಗರಸಭಾ ಸದಸ್ಯರಾಗಿದ್ದಂಥ ಮೊಹಮ್ಮದ್ ಸಿದ್ದಿಕ್ ಅವರು, ಅವರ ಕುಟುಂಬದ ಎಲ್ಲರೂ, ಜಬ್ಬಾರ್ ಸಾಬ್ ಅವರ ಮಾಜಿ ನಗರಸಭಾ ಸದಸ್ಯರಾಗಿದ್ದಂಥ ಸದಸ್ಯರಾಗಿದ್ದಂಥ ಜಬ್ಬಾರ್ ಸಾಬ್, ದಿವಂಗತ ಜಬ್ಬಾರ್ ಸಾಬ್ ಅವರ ಕುಟುಂಬದ ಎಲ್ಲರೂ ಶಫೀಕ್ ಅವರ ಜೊತೆಗೆ ನಿಂತು ಇವತ್ತು ಅವರ ಈ ಗೆಲುವಿನಲ್ಲಿ ಅವರ ಪಾತ್ರ ಕೂಡ ಬಹಳ ಮುಖ್ಯವಾಗಿದೆ. ಅವ್ರಿಗೂ ಕೂಡ ನಾನು ಈ ಸಂದರ್ಭದಲ್ಲಿ ನಮ್ಮ ಧನ್ಯವಾದಗಳನ್ನು ತಿಳಿಸ್ಲಿಕ್ಕೆ ಬಯಸ್ತೇನೆ. ಬಲ ಮತ್ತು ಜೊತೆಯಲ್ಲಿ ಎಲ್ಲ ಸ್ನೇಹಿತರು, ಯಾಕಂದರೆ ಎಲ್ಲರ ಹೆಸರು ನಾನು ಹೇಳಕ್ ಹೋಗಲ್ಲ, ಹೆಸರು ಹೇಳಕ್ ಹೋದ್ರೆ ಮತ್ತೆ ದೊಡ್ಡ ಪಟ್ಟಿ ಇದೆ. ಆದ್ರಿಂದ ಎಲ್ಲರೂ ಹಗಲು ರಾತ್ರಿ ಬಹಳಷ್ಟು ಶ್ರಮ ವಹಿಸಿ ಮತ್ತು ಮತದಾರರ ವಿಶ್ವಾಸವನ್ನು ಗಳಿಸಿ ಇಲ್ಲಿ ಇವತ್ತು ಅವರ ಗೆಲುವಿಗೆ ಪಾತ್ರರಾಗಿದ್ದಾರೆ, ಸಹಕರಿಸಿದ್ದಾರೆ. ಅವ್ರಿಗೂ ನಾನು ಕಾಂಗ್ರೆಸ್ ಪಕ್ಷದ ಪರವಾಗಿ ಅವ್ರಿಗೂ ನಾನು ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ. ಇನ್ನು ಅಲ್ಲಿ ಹಲವಾರು ನಾನು ಅಲ್ಲಿ ಮತಯಾಚನೆ ಮಾಡುವಂಥ ಸಂದರ್ಭದಲ್ಲಿ ಹಲವಾರು ಸಮಸ್ಯೆಗಳನ್ನು ಹೇಳಿದ್ದಾರೆ. ಖಂಡಿತ ಆ ಸಮಸ್ಯೆಗಳನ್ನು ಪರಿಹರಿಸ್ತಕ್ಕಂಥ ಕೆಲಸ ಮಾಡ್ತೀವಿ ಅಂತಕ್ಕಂಥ ಭರವಸೆಯ ಮಾತುಗಳನ್ನು ಹೇಳ್ತಾ ಮತ್ತು ಖಂಡಿತ ಚಿಂತಾಮಣಿಯಲ್ಲಿ ಬದಲಾವಣೆಗಳು ಆಗಬೇಕಾದಂಥದ್ದು ಭಾಳಷ್ಟಿದೆ. ನಗರದಲ್ಲಿ ಈಗಾಗಲೇ ಪ್ರಯತ್ನಗಳಾಗಿದ್ದಾವೆ, ಆದರೆ ಕಾರ್ಯಗತ ಆಗ್ತಕ್ಕಂಥದ್ದಕ್ಕೆ ಸಮಯ ಆಗ್ತಾ ಇದೆ. ಮುಂದಿನ ದಿನಗಳಲ್ಲಿ ಅವೆಲ್ಲವನ್ನು ಹಂತ ಹಂತವಾಗಿ ಮೂಲಭೂತ ಸೌಲಭ್ಯಗಳು ಮತ್ತು ಸ್ವಚ್ಛತೆ ಇವೆಲ್ಲದರ ವಿಚಾರದಲ್ಲಿ ನಾವು ಈಗಾಗಲೇ ಹಲವಾರು ಕ್ರಮಗಳನ್ನು ತೆಗೆದುಕೊಳ್ತಾ ಇದ್ದೀವಿ. ಆದರೆ ಅನುಷ್ಠಾನ ಆಗ್ತಕ್ಕಂಥದ್ದಕ್ಕೆ ತಯಾರಿಗಳನ್ನು ಮಾಡಿದ್ದೀವಿ. ಸದ್ಯದಲ್ಲೇ ಹೊಸ ವರ್ಷದಲ್ಲಿ ನಾವು ಆ ಒಂದು ಅನುಷ್ಠಾನದ ಕೆಲಸಗಳಿಗೆ ನಾವು ಕೈ ಹಾಕ್ತೀವಿ ಅಂತಕ್ಕಂಥ ಮಾತನ್ನು ಹೇಳ್ತಾ, ಮುಂದಿನ ದಿನಗಳಲ್ಲಿ ಚಿಂತಾಮಣಿ ನಗರದಲ್ಲಿ ಅಭಿವೃದ್ಧಿ ಕೆಲಸಗಳು ಹೆಚ್ಚಿನ ರೀತಿಯಲ್ಲಿ ಆಗ್ತದೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ಮತ್ತೊಮ್ಮೆ ಈ ಎಲ್ಲ ಒಂದು ಕೆಲಸಗಳಿಗೆ ನಾನು ಚಿಂತಾಮಣಿ ಸಮಸ್ತ ಜನರ ನಾಗರಿಕರ ಸಹಕಾರವನ್ನು ಸಹ ಕೋರ್ತಾ, ಈ ಗೆಲುವಿಗೆ ಸಹಕರಿಸಿರ್ತಕ್ಕಂಥ ಪ್ರತಿಯೊಬ್ಬರು, ಹಿಂದೆ ನಮ್ಮ ಅಭ್ಯರ್ಥಿಯಾಗಿದ್ದರು ಅಲ್ಲಿ ನಮ್ಮ ಸಮಿ ಅವರು ಮತ್ತು ಇಮ್ತಿಯಾಜು ಮತ್ತು ಎಲ್ಲ ನಮ್ಮ ಮುಖಂಡರುಗಳೆಲ್ಲರೂ ಒಗ್ಗಟ್ಟಾಗಿ ನಮ್ಮ ಶಾಕಾಲ್ ಹಿಂದೆನೂ ಅವರು ಕ್ಯಾಂಡಿಡೇಟ್ ಆಗಿದ್ದರು. ಪಕ್ಕದಲ್ಲಿ ಇರ್ತಕ್ಕಂಥ ಹರೀಶ್ ಅವರು, ಆ ಕಡೆ ಜಗದೀಶ್ ಅವರು, ಈ ರೀತಿ ಎಲ್ಲರೂ ಒಟ್ಟಿಗೆ ಮತ್ತು ಎಲ್ಲ ನಮ್ಮ ನಗರಸಭಾ ಸದಸ್ಯರು, ಚಿಂತಾಮಣಿಯಲ್ಲಿ ನಮ್ಮ ಪರವಾಗಿ ಇರ್ತಕ್ಕಂಥ ನಗರಸಭಾ ಸದಸ್ಯರು ಎಲ್ಲರೂ ಜೊತೆಗೂಡಿ ಶಫೀಕ್ ಅವರ ಗೆಲುವಿಗೆ ಪಾತ್ರ ನಮ್ಮ ಫಾರೂಕು, ಇನ್ಯಾರಪ್ಪ
ವಜೀರ್,
ಡಾಕ್ಟರ್ ವಜೀರ್ ಅವರು, ಏನೋ ಮಾಸ್ಟರ್, ಏನೋ ಮಾಸ್ಟರ್ ಮೈಂಡ್, ಆಮೇಲೆ ಆರಿಫು, ಖಾದರು, ತಜ್ಮುಲ್ಲು, ಇನ್ನು ಹೇಳ್ತಾ ಹೋದ್ರೆ ತಬ್ಬು, ಸಾದಿಕ್, ಇನ್ನು ಹೆಸರು ಹೇಳ್ತಾ ಇದ್ರೆ ಭಾಳ, ಅದಕ್ಕೆ ಆಗಲೇ ಹೆಸರು ಹೇಳಲ್ಲ ಅಂತ ಹೇಳಿದೆ. ಅದರಿಂದ ಇವರೆಲ್ಲರೂ ಭಾಳಷ್ಟು ಕೆಲಸ ಮಾಡಿದ್ದಾರೆ. ಇದೇ ರೀತಿಯಾಗಿ ಒಗ್ಗಟ್ಟಾಗಿ ಚಿಂತಾಮಣಿಯಲ್ಲಿ ನಾವು ಬದಲಾವಣೆ ತರ್ತಕ್ಕಂಥದ್ದಕ್ಕೆ ಸಹಕಾರವನ್ನು ಕೋರ್ತಾ, ಎಲ್ಲರಿಗೂ ಚಿಂತಾಮಣಿ ಸಮಸ್ತ ನಾಗರಿಕರಿಗೆ ಇಂಗ್ಲೀಷು ಹೊಸ ವರ್ಷದ, ಆಂಗ್ಲ ಹೊಸ ವರ್ಷದ ಶುಭಾಶಯಗಳನ್ನು ಕೋರ್ಲಿಕ್ಕೆ ಬಯಸ್ತೇನೆ.
ನನಗೆ ಆಯ್ಕೆ ಮಾಡುವಲ್ಲಿ ಪ್ರಮುಖ ಪಾತ್ರ ವಹಿಸಿರುವಂಥ ನನ್ನೆಲ್ಲ ಮತದಾರ ಪ್ರಭುಗಳು, ಅವರಿಗೆ ನಾನು ಧನ್ಯವಾದಗಳು ಸಲ್ಲಿಸುತ್ತೇನೆ. ಮತ್ತು ಈ ಕ್ಷೇತ್ರದ ಶಾಸಕರು, ಉನ್ನತ ಶಿಕ್ಷಣ ಸಚಿವರು, ಈ ಜಿಲ್ಲೆಯ ಉಸ್ತುವಾರಿ ಸಚಿವರಾದ ಡಾಕ್ಟರ್ MC Sudhakar ಅವ್ರಿಗೆ ಹೃದಯ ಆಳದಿಂದ ನಾನು ಧನ್ಯವಾದಗಳನ್ನು ಹೇಳಕ್ಕೆ ಬಯಸ್ತೇನೆ. ಅದರಲ್ಲೂ ವಿಶೇಷವಾಗಿ MC Balaji ಅಣ್ಣ ಅವರು ಎಲ್ಲ ರೀತಿಯ ಸಹಕಾರವನ್ನು ಕೊಟ್ಟಿದ್ದಾರೆ. ಅವ್ರಿಗೂ ಧನ್ಯವಾದಗಳನ್ನು ಸಲ್ಲಿಸ್ತೇನೆ. ಹಾಗೆ ಮುನ್ಶಾಮರೆಡ್ಡಿ ಅಣ್ಣ ಅವರು, ಅವರು ಸಹಕಾರ ಕೊಟ್ಟಿದ್ದಾರೆ. ಅವ್ರಿಗೂ ಧನ್ಯವಾದವನ್ನು ಸಲ್ಲಿಸ್ತೇನೆ. ಸರ್ಕಾರ ಇದೆ, ಅದರಲ್ಲಿ ಈ ಕ್ಷೇತ್ರದ ಶಾಸಕರು ಸಚಿವರಾಗಿದ್ದಾರೆ. ನನ್ನ ವಾರ್ಡಿನ ಏನು ಮೂಲಭೂತ ಸೌಕರ್ಯಗಳಿದೆ, ಏನು ಡೆವಲಪ್ಮೆಂಟ್ ಆಗಬೇಕಾಗಿದೆ, ಪ್ರತಿಯೊಂದನ್ನು ಅವ್ರ ಸಹಕಾರದೊಂದಿಗೆ ನಾನು ಎಲ್ಲ ರೀತಿಯ ಡೆವಲಪ್ಮೆಂಟ್ ಮಾಡಿ ಮಾದರಿಯಾಗಿ ನಮ್ಮ ಏರಿಯಾವನ್ನು ಮಾಡೋಕ್ಕೆ ನಾನು ಪ್ರಯತ್ನ ಮಾಡ್ತೀನಿ. ಅದರಿಂದ ನನಗೆ ಸಹಕಾರ ಕೊಡಬೇಕಂತ ನಮ್ಮ ಶಾಸಕರಾದ MC Sudhakar ಅವರ ಹತ್ರ ಕೇಳಿಕೊಂಡು ಎರಡು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್.
पकड़ पकड़।